ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಸೇಲಂ ಸಂಬಂಧಪಟ್ಟ ಈ ಸೇಲಂ ತಳಿಯ ಸಂಬಂಧಪಟ್ಟ ಪಟ್ಟ ಹುಂಜಗಳ ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ಮೂರಿದಾವೆ, ಸರಿನಾ? ನೀವು ನೋಡ್ಬೋದು, ಮೂರು ಕೂಡ ಇದ್ದಾವೆ. ಇದರ ರೇಟು, ವೇಟು, ಎಷ್ಟು ತಿಂಗಳು ಅಂತ ಅಣ್ಣವರು ಎಲ್ಲನೂ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಎಲ್ಲನೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ವಿಡಿಯೋ ನೋಡೋರೆಲ್ಲರೂ ದಯವಿಟ್ಟು ಲೈಕ್ ಮಾಡಿರಿ. ತುಂಬ ಜನ ನೋಡೋಕತ್ತೀರ, ಲೈಕ್ ಮಾಡಲಾಗಿದೆ, ದಯವಿಟ್ಟು ಲೈಕ್ ಮಾಡಿರಿ. ಸ್ನೇಹಿತರೆ, ಇವತ್ತು ತುಮಕೂರು ಜಿಲ್ಲೆ ಸಿರಾ ತಾಲೂಕು ಬರಗೂರು ಹತ್ತಿರ ಹಂದಿಗುಂಟೆ ಅಂತ ಇವ್ರ ಊರು ಬಂದುಬಿಟ್ಟು, ಇವ್ರು ಅಲ್ಲಿಂದ ಇವು ಕೋಳಿಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಇವು ತಳಿ ಬಂದುಬಿಟ್ಟು ಸೇಲಂ ತಳಿ. ಇವ್ರ ವಯಸ್ಸು ಬಂದುಬಿಟ್ಟು ಎಂಟು ತಿಂಗಳು ಅಂತಾರೆ, ಏಟ್ ಮಂತ್ ಅಂತೆ. ತೂಕ ಬಂದು ಎರಡೂವರೆಯಿಂದ ಮೂರು ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ ಒಂದೊಂದು ಕೂಡ. ಇನ್ನು ಇವ್ರ ರೇಟ್ ನೋಡೋದಾದರೆ ಎರಡೂವರೆ ಸಾವಿರ ಅಂತ ಹೇಳಿದ್ದಾರೆ. ಇದರಲ್ಲಿ ಡಿಸ್ಕೌಂಟ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ ಅಣ್ಣವರು. ನಿಮಗೇನಾದರೂ ಈ ಕೋಳಿ ಕೋಳಿ ತೊಗೋಬೇಕು ಅನ್ನೋರು ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಕೆಳಗಡೆ ಕೊಟ್ಟಿರ್ತೀನಿ. ಯಾರಾದರೂ ನೋಡಿ ಕಾಲ್ ಮಾಡಿರಿ. ಎಲ್ಲನೂ ಸೇಲಮ್ ಅಂತ ಹೇಳ್ತಾರೆ ನೋಡಿ. ಇನ್ನು ವೀಡಿಯೋ ಕೂಡ ಐತಿ, ಫುಲ್ ವೀಡಿಯೋ ನೋಡಿರಿ. ಅವರ ಮೊಬೈಲ್ ನಂಬರ್ ವೀಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿರಿ. ಅವ್ರ ಹೆಸ್ರು ಬಂದುಬಿಟ್ಟು ಹೆಸ್ರು ತಿಳಿಸ್ಕೊಟ್ಟಿಲ್ಲ ಸ್ನೇಹಿತರೆ, ಸರಿನಾ? ಯಾರಾದರೂ ತೊಗೋಬೇಕಂದ್ರೆ ಕಾಲ್ ಮಾಡಿರಿ. ಟ್ರಾನ್ಸ್ಪೋರ್ಟ್ ಬಗ್ಗೆ ಅಣ್ಣವ್ರು ಏನು ಹೇಳಿಲ್ಲ.